ವಂದನೆಗಳು. ನನ್ನ ಹೆಸರು ಸಹನಾ ಮಾಲ್ತೇಶ್ ಲಿಂಗಣ್ಣನವರ್. ನಾನು ಓದುತ್ತಿರುವುದು 8ನೇ ತರಗತಿ. ನಮ್ಮ ಶಾಲೆ ಹೆಸರು ಶ್ರೀ ಕಲ್ಮೇಶ್ವರ ಪ್ರೌಢಶಾಲೆ, ಕಲ್ಲೇದೇವರ್. ಇಂದು ನಾವು ಮಗ್ಗದ ಸಾಹೇಬ ಪಾಠದ ಬಾಗಲೋಡಿ ದೇವರಾಯವರ ಕವಿ ಸಂದರ್ಶನವನ್ನು ಮಾಡುತ್ತಿದ್ದೇವೆ. ಕವಿ ಸಂದರ್ಶನದ ಜೊತೆಗೆ ಕವಿಗಳನ್ನು ಸ್ವಾಗತಿಸೋಣ. ಕವಿಗಳೇ, ನಮ್ಮ ಶಾಲೆಗೆ ಬಂದಿದ್ದು ನಮ್ಮೆಲ್ಲರ ವತಿಯಿಂದ ಸ್ವಾಗತ ಕೊಡ್ತೀವಿ. ಸ್ವಾಗತ, ಸುಸ್ವಾಗತ. ಧನ್ಯವಾದಗಳು. ಕುಳಿತುಕೊಳ್ಳಿ. ಕವಿಗಳೇ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಬಾಗಲೋಡಿ ದೇವರಾಯ.
ನೀವು ಎಲ್ಲಿ ಜನಿಸಿದ್ದೀರಿ?
ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಬಾಗಲೋಡಿಯಲ್ಲಿ ಜನಿಸಿದ್ದೇವೆ.
ಯಾವಾಗ ಜನಿಸಿದ್ದೀರಿ?
1927ರಲ್ಲಿ ನಾನು ಜನಿಸಿದ್ದೇನೆ.
ನೀವು ಯಾವ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿದ್ದೀರಿ?
ಮಂಗಳೂರಿನ ಸರ್ಕಾರಿ ಕಾಲೇಜಿನಲ್ಲಿ ಇಂಗ್ಲಿಷ್ ಪಾಠಕರಾಗಿ ಸೇವೆ ಸಲ್ಲಿಸಿದ್ದೇವೆ.
ನೀವು ಎಷ್ಟು ಕಥೆಗಳನ್ನು ಬರೆದಿದ್ದೀರಿ?
26 ಕಥೆಗಳನ್ನು ನಾವು ಬರೆದಿದ್ದೇವೆ.
ಎಷ್ಟು ಕೃತಿಗಳನ್ನು ರಚಿಸಿದ್ದೀರಿ?
ನಾವು ಸಾಕಷ್ಟು ಕೃತಿಗಳನ್ನು ರಚಿಸಿದ್ದೇವೆ.
ಅದರಲ್ಲಿ ಯಾವುದಾದರೂ ಒಂದು ನಾಲ್ಕನ್ನು ಹೇಳಿ.
ಹುಚ್ಚು ಮುನ್ಸಿಫ್, ಆರಾಧನಾ, ರುದ್ರಪ್ಪನ ರೌದ್ರ ಕಥೆಗಳು ಮುಂತಾದ ಕಥೆಗಳನ್ನು ನಾವು ರಚಿಸಿದ್ದೇವೆ.
ನೀವು ಬಾಗಲೋಡಿ ದೇವರಾಯ ಕವಿ ಪಾಠವನ್ನು ಯಾವುದರಿಂದ ಆಯ್ಕೆ ಮಾಡಿದ್ದೀರಿ?
ಕತೆ ಸಮಗ್ರ ಕತೆ ಸಂಕಲನದಿಂದ ನಾವು ಆರಿಸಿಕೊಂಡಿದ್ದೇವೆ.
Thank you. ನೀವೇನಾದರೂ ಅನ್ಕೊಂಡಿಲ್ಲ, ನಮ್ಮ ಶಾಲೆ ವತಿಯಿಂದ ನಿಮಗೊಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ.